ಕ್ವಾರಂಟೈನ್ ಅನ್ನೋ ಪದನ ನಮ್ಗೆಲ್ಲ ಹೊಸ್ತು. ಅದು ಈಗೆಲ್ಲ ಫ್ಲೈಯಿಂಗ್ ಕಾರ್ಸ್ ಎಲ್ಲ ಜಿಪ್ ಹಾಕೋ ಏನು. Hi, welcome back to our YouTube channel. ಇವತ್ತು ನಾವು ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಹೋಗಿ ಹಾಗೆ ಅಲ್ಲೊಂದು ಫಂಕ್ಷನ್ ಇದೆ, ಎರಡು ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಫ್ಯಾಮಿಲಿ ಫುಲ್ ಹೊರಟಿದ್ದೀವಿ.
ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಪೆಟ್ರೋಲ್ ಇಲ್ದಂಗೆ ಗಾಡಿ ಓಡಿಸ್ಬೋದು, ಕರೆಂಟ್ ಹಾಕೊಂಡು ಓಡಿಸ್ಬೋದು ಅಂತ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ.
ಹಾಂ, ಆಟ ಆಡ, ಹೌದು,
ಈಗ ಅದೇ ಬಂತು.
ಇವಾಗ ಅದೇ ಬಂದಿಲ್ವಾ ಎಲೆಕ್ಟ್ರಿಕ್?
ಕರೆಕ್ಟ್ ಕರೆಕ್ಟ್. ಇವಾಗ ಅಂದ್ರೆ ನನಗೆ ಗೊತ್ತಿಲ್ಲ, ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲೋ ಯೂಟ್ಯೂಬಲ್ಲೋ ನೋಡಿದೆ, ಟೂ ತೌಸಂಡ್ ಫಿಫ್ಟಿಗೆಲ್ಲ ಫ್ಲೈಯಿಂಗ್ ಕಾರ್ಸ್ ಎಲ್ಲ ಫುಲ್ ಬೆಂಗಳೂರು ಪೂರ್ತಿ ಫ್ಲೈಯಿಂಗ್ ಕಾರ್ಸ್ ಇರುತ್ತೆ. ಇವಾಗಿನ ಟ್ರಾಫಿಕ್ ರೇಟ್ ನೋಡಿದ್ರೆ
ಅದು ಬಿಡು, ಅದ್ ನೋಡಕ್ ನಾವಿರಲ್ಲ.
ಏ ಟೂ ತೌಸಂಡ್ ಫಿಫ್ಟಿಲಿ ಇರಲ್ವ ನಾವು? ಇರ್ತೀವಿ, ಕಾನ್ಫಿಡೆನ್ಸ್ ಬಿಡ್ಬಾರ್ದು
ಫಿಫ್ಟಿಗೆಲ್ಲ ಬರಲ್ಲ, ಇನ್ನೂ ಲೇಟ್ ಆಗುತ್ತೆ.
ಅಲ್ವಾ? ಆಕ್ಚುಲಿ ನಾನು ಅನ್ಕೊಂಡೆ ಫಿಫ್ಟಿಗೆಲ್ಲ ಬರಲ್ಲ ಅಲ್ಲ.
ಆದ್ರೂ ನಾವು ನೈಂಟೀಸ್ ಕಿಡ್ಸ್ ಗ್ರೇಟ್. ಯಾಕೆ ಹೇಳ?
ನಾವೆಲ್ಲ ನಿಜ ವಿತೌಟ್ ಇಂಟರ್ನೆಟ್ಟು ಲೈಫ್ ಲೀಡ್ ಮಾಡಿದ್ವಿ. ಸ್ಲೋ ಇಂಟರ್ನೆಟ್ ಅಲ್ಲೂ ನೋಡಿದ್ವಿ, two G, four G, five G. ಇವಾಗ ಸೀರಿಯಸ್ಲಿ ಎಲ್ಲೆಲ್ಲೆಲ್ಲ ಹೊರ್ಟೋಯ್ತು.
ಅಯೋಧ್ಯೆನೂ ನೋಡಿದ್ವಿ, ಎಲ್ಲನೂ ನೋಡಿದ್ವಿ, ಕೊರೋನಾ ನೋಡಿದ್ವಿ, ಲಾಕ್ಡೌನ್ ನೋಡಿದ್ವಿ.
ಹಾ, ಕ್ವಾರಂಟೈನ್ ಅನ್ನೋ ಪದನ ನಮ್ಗೆಲ್ಲ ಹೊಸ್ತು, ಅದನ್ನು ನೋಡ್ಬಿಟ್ವಿ.
ಹಾ,
ನಮ್ ನೈಂಟೀಸ್ ಕಿಡ್ಸ್ ಅಲ್ಲಿ ಸಿಕ್ಕಿರೋ ಅಂತ ಅಡ್ವಾಂಟೇಜಸ್ ನಿಜವಾಗ್ಲೂ ಬೇರೆ ಜನ್ರೇಷನ್ ಇಲ್ವೇ ಇಲ್ಲ. ನೆಕ್ಸ್ಟ್ ಜನ್ರೇಷನ್ ಅಂತೂ ಈಚೆ ಹೋಗಿ ಆಟಾಡಿ ಅಂತ ಅಪ್ಪ ಅಮ್ಮ ತಳ್ಳಿದ್ರು ಮಕ್ಳು ಹೋಗಲ್ಲ. ನಾವು ಒಳಗಡೆ ಬನ್ನಿ ಅಂದ್ರೆ ಬರ್ತಾ ಇರ್ಲಿಲ್ಲ.
ಈಗ್ಲೇ ಹೋಗಲ್ಲ, ಮೊಬೈಲು ಮೊಬೈಲು ಅಂತಾರೆ ಮಕ್ಳು ಈಗಾಗ್ಲೇನೆ. ಟಿವಿ ಮೊಬೈಲ್ ಇರೋದ್ರಿಂದ ಹೊರಗಡೆನೆ ಹೋಗಲ್ಲ.
ಹಾ
ಆ
ಆದ್ರೂ ಈ ಸಲ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ.
ಹೌದು, ಆಕ್ಚುಲಿ ಇದು ಇದು ಮ್ಯಾಟ್ರು.
ಹೆಂಗೆ ಗೊತ್ತಾ?
ಆರ್ ಸಿ ಬಿ ಈ ಸತಿ ಫೈನಲ್ಸ್ ಬಂದ್ಬಿಟ್ಟಿದೆ.
ಏನ್ ಗೊತ್ತಾ, Eighteen
And Virat Kohli jersey number ಕೂಡ ಏಯ್ಟೀನು ಏಯ್ಟೀನ್.
ಕೊಹ್ಲಿದು ಏಯ್ಟೀನ್. ನ್ಯೂಮಾಲಜಿ ಪ್ರಕಾರ
ಹಾ
ಆ, ಮೂರು ಆ, ಮತ್ತೆ ಆರು ಎರಡ್ ಸಾವಿರದ ಇಪ್ಪತ್ತೈದು ಕೌಂಟ್ ಮಾಡಿದ್ರೆ ಏಯ್ಟೀನ್ ಬರೋದು.
ಓಕೆ, ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು ಏಯ್ಟೀನ್ ಬರುತ್ತಾ ಕೌಂಟ್ ಮಾಡಿದ್ರೆ?
ಹ್ಮ್ ಮಾಡು ಕೌಂಟ್.
ಓಕೆ, ಸೊ ಏಯ್ಟೀನೇ ಬರುತ್ತೆ. ಓಕೆ, ಅದು eighteen, eighteenth season, Virat Kohli jersey number eighteen. R C B cup ಗೆದ್ಬಿಟ್ರೆ ಈ ಸತಿ ಹದಿನೆಂಟು ವರ್ಷ ವನವಾಸದ್ದು.
ಆಮೇಲೆ ರಿಟೈರ್ಮೆಂಟ್ ಬೇರೆ ತಗೋತಾವ್ನೆ ವಿರಾಟ್ ಕೊಹ್ಲಿ ಈ ಸರಿ.
ಹೌದು, ಅದೊಂದು ತುಂಬಾ ಬೇಜಾರಾಗ್ತಿದೆ.
ಇಲ್ಲ ಇಲ್ಲ, ಇದು ಗೆದ್ಮೇಲೆ ಏನ್ ಮಾಡ್ತಾನೋ ಗೊತ್ತಿಲ್ಲ, ಎಲ್ಲಾದ್ರಲ್ಲೂ ರಿಟೈರ್ಮೆಂಟ್ ತಗೊಂಡ್ಬಿಟ್ಟವ್ರೆ.
ಹ್ಮ್
ಹಾ,
ನೋಡೋಣ.
ಆರ್ ಸಿ ಬಿ ಕಪ್ ಗೆದ್ಬಿಟ್ರೆ ಏನ್ ಖುಷಿ ಅಲ್ಲ ಅದು.
ನನಗೆ ಎರಡು ಪ್ರಶ್ನೆ.
ಹಾ,
ಈ
ಕ್ರಿಕೆಟ್ ಅಂದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಓಕೆ.
ಇನ್ನೊಂದ್ ಕಡೆಗೆ ಎರಡು ಸಲ ಸಿಕ್ಸ್ ಹೊಡ್ದ.
ಓಕೆ
ಆವಾಗ ನಮ್ದು ನಮ್ಮದು ಗೆದ್ದಿತ್ತು.
ಓಕೆ, ಇಂಡಿಯಾ ಗೆದ್ಬಿಡ್ತು.
ಹ್ಞೂ, ನಾನು ಅವತ್ತೇ ಫುಲ್ಲು ಮ್ಯಾಚ್ ನೋಡಿದ್ದು, ಅರ್ಥ ಆಗಿದ್ದು, ನಮ್ಮ ಇದು ಗೆದ್ದಿದ್ದು.
ಹಾ ಓಕೆ,
ಅವತ್ತಿನಿಂದ ಸ್ವಲ್ಪ ಯಾರಾದರೂ ನೋಡ್ತಿದ್ರೆ ನಾನು ನೋಡ್ತೀನಿ.
ಓಲ್ಡ್ ಜನರೇಷನ್ ವರ್ಗು ಧೋನಿ ಫ್ಯಾನ್.
ಧೋನಿ ಇಷ್ಟ ಅಂದ್ಬಿಟ್ಟು ಸಿ ಎಸ್ ಕೆ ಇಷ್ಟ ಅಂತ ಅಲ್ಲ,
ಹಾ, ಧೋನಿ
ಹಾ,
ಧೋನಿ ಅಷ್ಟೇ ಇಷ್ಟ.
ಇಷ್ಟ, ಸಿ ಎಸ್ ಕೆ ಅಲ್ಲ.
ಆರ್ ಸಿ ಬಿ ಇಷ್ಟ.
ನಾವು R C B fans. R C ಬಿಗೆ Jai.
Ever for ever R C B, ever for ever R C B.
Mummy ಯಾರ್ ಫ್ಯಾನು?
ನಾನಾ R C B.
ಆರ್ ಸಿ ಬಿನಾ? Course. ನೀನು?
ಇದು ತುಂಬ ವರ್ಷದ್ದು ಇದು ನಾನು ಹೇಳೋದು.
ಏನೋ ಏನೋ ನಿನ್ ಸ್ಟೈಲು.
ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्।
ಹಾಯ್ ಹಾಯ್ ಹಾಯ್, ಯಾವಾಗ ಬಂದ್ರಿ ನೀವು?
ನಾನಾ ಈಗಲೇ ಮಾರ್ನಿಂಗ್.
ಹಾ, ಮಾರ್ನಿಂಗ್ ನೆನ್ನೆ ಬರ್ಲಿಲ್ವಾ ನೀವು?
ನಿನ್ನೆನೆ ಬಂದೆ. ಯೂಟ್ಯೂಬ್ ಮನೆ ನೀಟಾಗಿ ಕಾಣಿಸ್ತಾ ಇದೀವಾ?
ಯಾ ಯಾ ತುಂಬಾ.
ಹಾಯ್ my dear.
ಅತ್ತೆ, ದೇವಸ್ಥಾನ ಫುಲ್ಲು ಕ್ರೌಡ್ ಇತ್ತು, ಹೋಗ್ಲಿಲ್ಲ ನಾವು.
ಹಾ ಹೌದು, ಬಹಳ ಕ್ಲೋಸ್. ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಬಂದ್ರಾ ಪಾಪು ಪಾಪು ಎಲ್ಲ?
ಹಾ, ಪೂಜೆ ನಡೀತಾ ಇದೆ, ಬನ್ನಿ, ಎಲ್ಲ ಬಂದ್ರು ಬನ್ನಿ.
ಅಲ್ಲಿ
ಎಷ್ಟೊತ್ತಿಗೆ ಬಂದ್ವಿ.
ಇಪ್ಪಕ್ಕ ನಿಂದೆಲ್ಲ ಕಣೋ ಬ್ಯಾಗ್ದು. ನೀನೇ ಸಾಕೊಂಬಿಡು ಅವನ್ನ, ನನ್ ಮಾತೆ ಕೇಳಲ್ಲ ಅವನು.
ಬಾಯ್ ಮಾಡಮ್ಮ.
ಟಾಟಾ ಶಮಿ, ಟಾಟಾ ಚಿಕ್ಕಳ್ಳ.
ಅಯ್ಯೋ, ಯೂಟ್ಯೂಬ್ ಕಟ್ಕೊಂಡು
ನಿಮ್ ಫೇವ್ರೆಟ್ ತಾನೆ ಕಬಾಬು? ಅಲ್ಲಿಂದಾನೇ ಹೇಳ್ತಾ ಇದ್ರಿ.
ನಮ್ಮ ಮಂಡ್ಯ ಭಟ್ರು ಸೂಪರ್ ಅಡ್ಗೆ.
ಓಕೆ, ಹಾ.
ನೋಡ್, ಗಂಡ್ ಮಕ್ಳು ಮುದ್ದೆ ಎಷ್ಟ್ ಚೆನ್ನಾಗ್ ಮಾಡ್ತಾರೆ, ಹೆಣ್ಮಕ್ಳು ಮಾಡಲ್ಲ. ಅವೆಲ್ಲ ತೋರ್ಸು ನೀನು.
ಏ, ಎಲ್ರು ಫಾಲೋ ಮಾಡಿಪ್ಪ ಇವನ್ ಅಕೌಂಟ್ನ. ಅತ್ತೆ ಏನೇನತ್ತೆ? ಏನದು?
ಬೋಟಿ ಸ್ಪೆಷಲ್.
ನಾನ್ ತಿನ್ನಲ್ಲ, ನಾನ್ ಬೋಟಿ ಎಲ್ಲ ತಿನ್ನಲ್ಲ.
ಯಾಕೆ? ಓನ್ಲಿ ಈಟಿಂಗು ಡ್ರಿಂಕಿಂಗ್ ಬೇಕಾ?
ಹಾ,
What you want? Anything. No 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 no.
ನೋಡೋದ್ ನೋಡಿ.
ದಿತ್ತು ಯಾರ್ದಿತ್ತು ಇದು? ಯಾರಿದು ಪಾಪ?
ಏನ ಓಕೆ, ಏ ಬೀಗ್ರಲ್ವಾ?
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಹೆಂಗೆ ಟೇಸ್ಟ್? ಏನೇನಿದೆ ಐಟಮು?